ಹ್ಮ್ ಹ್ಮ್ ಮಾಡಿ.
ಉಂಡು.
Hi, welcome to Lakshmi Suresh cooking channel. ಇವತ್ತು saree draping ತೋರಿಸ್ತಾ ಇದ್ದೀನಿ. ನಂದು ವರಲಕ್ಷ್ಮಿ ಹಬ್ಬದ್ದು ತುಂಬ ಜನ ಕೇಳ್ತಾ ಇದ್ರು, saree draping ತೋರಿಸಿ, saree draping ತೋರಿಸಿ ಅಂದ್ಬಿಟ್ಟು. ಬೇಗ ಅಪ್ಲೋಡ್ ಮಾಡ್ತೀನಿ ಅಂದಿದ್ದೆ. ಯಾಕಂದರೆ ನಾವು ಇವಾಗ ವೈಭವಲಕ್ಷ್ಮಿ ಪೂಜೆ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಅವಾಗ ಅಪ್ಲೋಡ್ ಮಾಡ್ತೀನಿ ಅಂದ್ಬಿಟ್ಟು ಹೇಳ್ತಾ ಇದ್ದೆ, ಸೂನ್ ಅಪ್ಲೋಡ್ ಮಾಡ್ತೀನಿ ಅಂದ್ಬಿಟ್ಟು. ಇವತ್ತು ನಾನು ವೈಭವಲಕ್ಷ್ಮಿಗೆ ವರಲಕ್ಷ್ಮಿ ಹಬ್ಬಕ್ಕೆ ನಾವು ಯಾವ ಥರ saree draping ಮಾಡಿದ್ವೋ ಅದೇ ಥರ ನಾವು ಇವತ್ತು ಮಾಡಿರೋದು. ಅದು ಬಂದು ರೇಷ್ಮೆ ಸೀರೆ, ಅದು ಬಂದು ರೇಷ್ಮೆ ಸೀರೆ. ಇದು ಅಂದರೆ ಬನಾರಸ್ ಒಂಥರ ಬಟ್ಟೆಯಲ್ಲಿ ನಾವು ಮಾಡಿರೋದು. ಅದು ಸ್ಟ್ರಿಪ್ ಸ್ಟ್ರಿಪ್ ಆಗಿರತ್ತೆ ಅದು. ಅದಕ್ಕೆ ನಿಮ್ಗೆ ಅಷ್ಟು ಕ್ಲೀನಾಗಿ ಅಂದರೆ ಕಾಣಿಸಿರೋದು. ನಾವು ಅದು ಕೈ ಕಾಲು ಮಾತ್ರ ಅದು ನಾವು ಬಾಡಿಗೆಗೆ ತೊಗೊಂಬಂದಿದ್ವಿ. ಇದು ನಾರ್ಮಲ್ ಕೈ ಕಾಲು, ನೀವು ಬೇಕಾ ಬಾಡಿಗೆಗೂ ಸಿಕ್ಕತ್ತೆ. ಅದು ನಾವು ಕೈ ಕಾಲು ತೊಗೊಂಬಂದಿದ್ದಕ್ಕೆ ತುಂಬ ಅಂದರೆ ಹೈಲೈಟ್ ಕೊಡ್ತಾ ಇತ್ತು ಕಾಲು ಕೈ. ಇದು ನಾರ್ಮಲ್, ಅದು ಬಾಡಿಗೆಗೆ ತೊಗೊಂಬಂದು ನಾವು ಇದು ಮಾಡಿರೋದು. ಇವತ್ತು ಸೇಮ್ ವರಲಕ್ಷ್ಮಿ ಹಬ್ಬದಲ್ಲಿ ಯಾವ ಥರ ಡ್ರೇಪಿಂಗ್ ಮಾಡಿದ್ವೋ ಅದೇ ಥರ ಡ್ರೇಪಿಂಗ್ ಮಾಡಿರೋದು. ನೀವು ಬೇಕಾಗಿದ್ರೆ ನೀವು ಮನೇಲಿ ಮಾಡ್ಕೊಬೋದು. ಇದು ಇವಾಗ ಸ್ಯಾರಿ ಡ್ರೇಪಿಂಗ್ದು ಫುಲ್ video ಅಪ್ಲೋಡ್ ಮಾಡಿರ್ತೀನಿ. ಫುಲ್ಲು ನಾನು ಫುಲ್ಲು ಒಂದು ಫುಲ್ಲು ಕ್ಲಿಯರಾಗಿ ನಾನು ತೋರಿಸಿದ್ದೀನಿ. ನೀವು ಬೇಕಾಗಿದ್ರೆ ನೀವು ಒಂದೆರಡು ಸಲ ನೀವು ವೇರ್ ಮಾ ಅಂದರೆ ದೇವ್ರಿಗೆ ಡ್ರೇಪಿಂಗ್ ಮಾಡ್ತಾಯಿರಿ, ಮೂರನೇ ಸಲ ನಾಲ್ಕನೇ ಸಲಕ್ಕೆ ಕ್ಲಿಯರಾಗಿ ಬರುತ್ತೆ ನಿಮಗೆ. ಇವತ್ತು ಬಂದು saree draping ಆಗೈತೆ, ನೀವು ಫುಲ್ video ವಾಚ್ ಮಾಡಿ.
ಇದು ವರಲಕ್ಷ್ಮಿ ಹಬ್ಬಕ್ಕೆ ನಾವು ಪೀಠ ಮಾಡಿಸಿರೋದು. ತುಂಬ ಜನ ಕಮೆಂಟ್ಸಲ್ಲಿ ಪೀಠ ತೋರಿಸಿ ತೋರಿಸಿ ಅಂತ ಇದ್ರು. ಇದು ಹೊಸ್ದಾಗಿ ಮಾಡಿಸಿರೋದು ಪೀಠ. ಇದು ಫುಲ್ ಅಗಲ ಬಂದು ಎರಡೂವರೆ ಅಡಿ ಬರುತ್ತೆ, ಚಿಕ್ಕದಾಗಿರೋದು ಬಂದು ಒಂದೂವರೆ ಬರುತ್ತೆ. ನಾವು ಮೆಜರ್ಮೆಂಟ್ ಕೊಟ್ಟು ನಾವು ಮಾಡಿಸಿರೋದು. ನಾವಿವಾಗ ವರಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಡ್ರೇಪಿಂಗ್ ಮಾಡ್ತಾ ಇದ್ರು ಸೇಮ್ ಡಿಟ್ಟೋ ನಾವು ಮಾಡ್ತಾ ಇರೋದು. ಇವಾಗ ನಾವು ಎರಡು ಬಿಂದಿಗೆ ತಗೊಂಡಿದ್ದೀವಿ. ಮೆಜರ್ಮೆಂಟ್ ನೋಡ್ಕೊಬೇಕು, ಹಿಂದೆಗಡೆ ಸ್ಟಿಕ್ ಕಟ್ಟಬೇಕಲ್ವಾ, ಅದಕ್ಕೋಸ್ಕರ ನಾನು ನಾವು ಮೆಜರ್ಮೆಂಟ್ ನೋಡ್ತಾ ಇದ್ದೀವಿ. ಕೆಳಗಡೆ ನಾವು ತಟ್ಟೆ ತಗೊಂಡಿದ್ದೀವಿ. ತಟ್ಟೆಗೆ ಅಕ್ಕಿ ಹಾಕಿ ನಾವು ಸ್ಟಾರ್ ಬಿಡಿಸ್ತೀವಿ. ನಾವು ಯಾವ ಥರ ವರಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ ಮಾಡಿದ್ದೀವ ಸೇಮ್ ಅದೇ ಥರ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಸ್ಕಿಪ್ ಮಾಡಿದಿರ ಪ್ಲೀಸ್ ಫುಲ್ video ವಾಚ್ ಮಾಡಿ. ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಬರೋದೇ ಇಲ್ಲ. ನೀವೇನಂದರೆ ಒಂದು ಎರಡು ಮೂರು ಸಲ ನೀವು ವೇರ್ ಅಂದರೆ ಒಂದು ಬಿಂದಿಗೆ ಕಟ್ಕೊಂಡು ನೀವು ಕಟ್ತಾ ಇದ್ರೆ ನಿಮಗೆ ಕ್ಲಿಯರಾಗಿ ಬಂದ್ಬಿಡುತ್ತೆ. ಇವಾಗ ನಾವು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅರ್ಶಿನ ಕುಂಕುಮ ಅಂದರೆ ನೀವು ಕೆಳಗಡೆ ರಂಗೋಲಿ ಎಲ್ಲನ ಬಿಡಿಸ್ಕೊಬೋದು. ನಾವು ಅಕ್ಕಿಯಲ್ಲಿ ಸ್ಟಾರ್ ಬಿಡಿಸ್ಕೊಂಡಿದೀವಿ. ಇವಾಗ ನಾವು ಕೆಳಗಡೆ ಒಂದು ಬಿಂದಿಗೆ, ಮೇಲೆ ಒಂದು ಬಿಂದಿಗೆ, ನಾವು ಒಂದು ಅಷ್ಟಲಕ್ಷ್ಮಿ ಬಿಂದಿಗೆ ಇಟ್ಕೊಂಡಿದೀವಿ. ಇನ್ನೊಂದು ಕೆಳಗಡೆ ತಾಮ್ರದ ಬಿಂದಿಗೆ. ನಿಮ್ಗೆ ತಾಮ್ರದ ಬಿಂದಿಗೆ ಇಲ್ಲ ಅಂದ್ರೆ ನೀವು ಬಾಕ್ಸ್ ಅನ್ನ ಇಡ್ಬೋದು. ನೀವು ಮೆಜರ್ಮೆಂಟ್ ನೋಡ್ಕೊಂಡು ಯಾವ ಬಾಕ್ಸ್ ಆಗುತ್ತೋ ಆ ಬಾಕ್ಸ್ ಅನ್ನ ಇಟ್ಕೊಬೋದು. ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಮಾಡ್ಕೊಬೋದು. ನಾವು ಬ್ಯಾಕ್ ಸೈಡ್ ಬಂದು ಸ್ಟಿಕ್ ಕಟ್ಕೊಬೇಕಲ್ವಾ, ಅದು ಸ್ಕ್ರೀನ್ದು ಹೋಲ್ಸ್ ಅಂದ್ರೆ ರಿಂಗ್ಸ್ ಬರುತ್ತೆ. ನೀವು ಆ ತರ ಫಿಟ್ ಮಾಡ್ಕೊಬೋದು ಎಷ್ಟು ಬೇಕಾದ್ರೆ. ನಾವು ಫೈವ್ ಐದು ಫಿಟ್ ಮಾಡಿಸಿದೀವಿ. ಇವಾಗ ನಾವು ಕೆಳಗಡೆ ಬಿಂದಿಗೆಗೆ ಸ್ಟಿಕ್ಸ್ ನಾವು ನೋಡ್ಕೊಂಡು ಕೆಳಗಡೆ ಬಿಂದಿಗೆಗೂ ಮೇಲ್ಗಡೆ ಬಿಂದಿಗೆಗೂ ನಾವು ಸ್ಟಿಕ್ ಕಟ್ಕೊಂಡಿದ್ದೀವಿ. ಟೈಟಾಗಿ ಕಟ್ಕೊಬೇಕು, ಸ್ವಲ್ಪನೂ ವಾಲಂಗಿಲ್ಲ. ದಪ್ಪ ಆದ್ರೂ ಪರವಾಗಿಲ್ಲ, ಟೈನ್ ದಾರ ಕ್ಲೋಸ್ ಆಗೋಗುತ್ತೆ ನಿಮ್ಗೆ, ಸ್ಯಾರೀಸ್ ಅಲ್ಲಿ ಕ್ಲೋಸ್ ಆಗುತ್ತೆ. ಇವಾಗ ಕೆಳಗಡೆ ಬಂದು ನೀವು ಅಕ್ಕಿನ ಹಾಕೊಬೋದು, ನೀರನ್ನ ಹಾಕೊಬೋದು. ನಾವು ಅಕ್ಕಿ ಹಾಕೊಂಡಿದೀವಿ ಕೆಳಗಡೆ ಬಿಂದಿಗೆಯಲ್ಲಿ, ಮೇಲ್ ಬಿಂದಿಗೆಯಲ್ಲಿ ಆಮೇಲೆ ನೀರ್ ಹಾಕೊಂತೀವಿ. ಇವಾಗ ಪ್ಲಾಸ್ಟರ್ ಬರುತ್ತೆ, ನೀವು ಟೈಟಾಗಿ ರೌಂಡ್ ಮಾಡ್ಕೊಬೇಕು. ಆ ಕ್ಲೀನಾಗಿ ರೋಲ್ ಮಾಡ್ಕೊಂಡಿದೀವಿ, ಫುಲ್ ಕದಲ್ದಿರಂಗೆ. ನಾವು ಕೈ ಕಾಲೆಲ್ಲ ಚಿಕ್ಕಪೇಟೆಯಲ್ಲಿ ತಗೊಂಡಿದ್ವಿ. ಸ್ವಲ್ಪ ದೊಡ್ಡ ಸೈಜ್ ತಗೊಳ್ಳಿ ಕೈ ಕಾಲು ಲಕ್ಷ್ಮಿಗೆ. ಸ್ಯಾರಿ ತಗೊಂಡಿದ್ದೀನಿ, ಸ್ವಲ್ಪ ಬಾರ್ಡರ್ ಸ್ಯಾರಿ ತಗೊಂಡ್ರೆ ದೇವ್ರಿಗೆ ಉಡ್ಸಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಬ್ಲೌಸ್ ಕಟ್ ಮಾಡ್ಕೊಂಡು ಒಂದ್ ಕಡೆ ಇಟ್ಕೊಂಡಿದೀವಿ. ಇವಾಗ ನಾವು ಬಿಂದಿಗೆ ಎಲ್ಲ ಕಟ್ಕೊಂಡಿದೀವಲ್ವಾ ಕಡ್ಡಿಗೆ, ಅದಕ್ಕೆ ಸ್ವಲ್ಪ ಕೈ ಕಟ್ಕೊಳ್ಳೋಣ. ಸ್ವಲ್ಪ ಟೈಟಾಗಿ ಕಟ್ಕೊಬೇಕು, ಒಬ್ರು ಹೆಲ್ಪ್ ಇರ್ಲೇಬೇಕು, ಇದ್ರೇನೆ ಕ್ಲೀನಾಗಿ ಕಟ್ಕೊಳಕ್ ಆಗೋದು. ಅದು ಸ್ವಲ್ಪನೂ ಕದಲ್ದಿರಂಗೆ ನೀವು ಕೈ ಕ್ಲೀನಾಗಿ ಕಟ್ಕೊಳ್ಳಿ. ಆಮೇಲೆ ಮ ಇನ್ನೊಂದ್ ಸ್ಯಾರಿ, ನಾವು ಒಂದ್ ಸ್ಯಾರಿ ದೇವ್ರ ಸ್ಯಾರಿನೇ ಇತ್ತು, ಆ ಸ್ವಲ್ಪ ಸ್ಮೂತ್ ಆಗಿರೋ ಸ್ಯಾರಿ ತಗೊಂಡು ಒಂದು ಟ್ಯಾಗ್ ಹಾಕೊಂಡು ಸ್ವಲ್ಪ ಕ ಅಂದ್ರೆ ಬಿಂದಿಗೆಗೆ ಮೇಲ್ಗಡೆ ಕಟ್ಕೊಳ್ಳಿ. ಸ್ವಲ್ಪ ನಿಮ್ಗೆ ಆ ಬಿನ್ ಈ ಸ್ಯಾರಿ ಬಂದು ದೊಡ್ಡದಾಗ್ ಕಾಣಿಸ್ಬೇಕು ಅಂದ್ರೆ ಈ ತರ ಮಾಡ್ಲೇಬೇಕು, ಇಲ್ಲಾಂದ್ರೆ ನಿಮ್ಗೆ ದೊಡ್ಡದಾಗ್ ಬರಲ್ಲ, ಚಿಕ್ಕದಾಗ್ ಬರತ್ತೆ. ನಾವು ಇವಾಗ ಉಡಿಸ್ತಾ ಇರೋದು ದೊಡ್ಡದಾಗ್ ಕಾಣಿಸುತ್ತೆ, ತುಂಬಾ ದೊಡ್ಡದಾಗ್ ಕಾಣಿಸುತ್ತೆ ಸ್ಯಾರಿ ಬಂದು. ಮೇಲ್ಗಡೆ ನೀವು ನೋಡ್ಕೊಳಂಗೆ ಫುಲ್ಲು ಫೋಲ್ಡ್ ಮಾಡ್ಬಿಟ್ಟು ಮೇಲ್ಗಡೆ ಕಟ್ಕೊಳ್ಳಿ. ಸ್ವಲ್ಪ ಹೊಟ್ಟೆ ಹತ್ರ ಕಟ್ಕೊಂಡ್ರೆ ಶೇಪ್ ಬರುತ್ತೆ ನಮ್ಗೆ. ಲೇಡೀಸ್ಗೆ ಹೆಂಗ್ ಶೇಪ್ ಇರತ್ತೆ ಆ ತರ ಶೇಪ್ ಬರುತ್ತೆ. ಮತ್ತೆ ಇವಾಗ ನಾವು ಬ್ಲೌಸ್ ತಗೊಂಡಿದೀವಿ. ಬ್ಲೌಸ್ ನಾವೇನು ಮೊಡ್ ಅಂದ್ರೆ ಮಡ್ಚಲ್ಲ, ಕ್ಲೀನಾಗಿ ಬ್ಲೌಸ್ ತಗೊಂಡು ಫುಲ್ಲು ನೀವು ನೋಡ್ತಾ ಇರ್ಬೋದು ಈ video ಅಲ್ಲಿ. ಬಾರ್ಡರ್ ತಗೊಂಡು ಕೈಗೆ ಗುಂಡು ಪಿನ್ ಬರುತ್ತೆ, ಆಮೇಲೆ ಬಟ್ಟೆ ಪಿನ್ ಒಂದು ತಗೊಬೇಕು. ಗುಂಡು ಪಿನ್ ಹಾಕೊಂಡು ಶೇಪ್ ತಗೊಂಡು ಬ್ಲೌಸ್ ಬ್ಲೌಸ್ ಯಾವ ತರ ಇರುತ್ತೆ ಆ ತರ ಶೇಪ್ ಆಗಿ ನೀವು ಗುಂಡು ಪಿನ್ ಹಾಕೊಳ್ಳಿ, ಕ್ಲೀನಾಗಿ ಬರುತ್ತೆ. ಬಾರ್ಡರ್ ನೋಡ್ಕೊಂಡು ಕ್ಲಿಯರ್ ಆಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಟೈಮ್ ಹಿಡಿಯತ್ತೆ, ನೀವು ಮಾಡ್ಕೊಬೇಕು ಅಂದ್ರೆ ನೀವು ಮಾಡ್ತಾ ಮಾಡ್ತಾ ಈಸಿಯಾಗಿ ಬಂದ್ಬಿಡುತ್ತೆ. ಇಲ್ಲಿ ಕೆಳಗಡೆ ಬಂದು ನಾವು ಆ ದೊಡ್ಡದಾಗಿ ಬರ್ಬೇಕಲ್ವಾ, ನೀವು ಒಳಗಡೆ ಹೋಗ್ಬಾರ್ದು. ನಾವು ಸ್ಯಾರಿ ಉಡ್ಸಿದ ತಕ್ಷಣ ಇವಾಗ ಆ ಒಳಗಡೆ ಹೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಸ್ವಲ್ಪ ಈಚೆ ಇರ್ಬೇಕು. ಆ ಕೆಳಗಡೆನೂ ಒಂದ್ ಸ್ಯಾರಿ, ಮೇಲ್ಗಡೆ ಒಂದ್ ಸ್ಯಾರಿ, ಟೋಟಲ್ ಟೂ ಸ್ಯಾರೀಸ್ ಒಳಗಡೆ ಇಟ್ಟಿದೀವಿ. ಕೆಳಗಡೆ ಮಡ್ಚ್ಬಿಟ್ಟು ಅದು ಒಂದು ಟೈನ್ ದಾರದಲ್ಲಿ ಕಟ್ಕೊಂಡಿದೀವಿ. ನಾವು ಕೈ ಕಾಲು ಸ್ವಲ್ಪ ಮೆಷರ್ಮೆಂಟ್ ನೋಡಿದೀವಿ, ಅಂದ್ರೆ ಸ್ಯಾರಿ ಉಡ್ಸ್ಬೇಕಲ್ವಾ, ಅದಕ್ಕೋಸ್ಕರ ನಾವು ಸ್ಯಾರಿ ಬಂದು ಸ್ವಲ್ಪ ದೊಡ್ಡದಾಗಿ ಉಡಿಸ್ತಾ ಇದೀವಿ, ಅಂದ್ರೆ ಲಾಂಗ್ ಉಡಿಸ್ತಾ ಇದೀವಿ. ನಾವು ವರಲಕ್ಷ್ಮಿ ಹಬ್ಬಕ್ಕೆ ನಾವು ಕ್ಲೀನಾಗಿ ಆಫ್ ಮಾಡಿ ನಾವು ಡ್ರೇಪ್ ಮಾಡಿದೀವಿ. ಇವಾಗ ಬಂದು ನಾವು ಸ್ವಲ್ಪ ದೊಡ್ಡದಾಗಿ ಉಡ್ಸೋಣ, ಅಂದ್ರೆ ಟೀಪೈ ಮೇಲೆ ಇಡೋದು, ಟೀಪೈ ಮೇಲೆ ಪೀಠ ಬರುತ್ತೆ, ಅದಕ್ಕೋಸ್ಕರ ನಾವು ನೀವು ನಾವು ಫೋಲ್ಡ್ ಮಾಡ್ಕೊಂಡಿದೀವಿ ನೋಡಿ, ಆ ತರ ಫೋಲ್ಡ್ ಮಾಡ್ಕೊಂಡು ಕ್ಲೀನಾಗಿ ನೆರಿಗೆ ಇಟ್ಕೊಳ್ಳಿ. ನಿಮ್ಗೆ ಬೇಕಾಗಿದ್ರೆ ಐರನ್ ಮಾಡ್ಕೊಬೋದು.
ಕ್ಲೀನಾಗಿ ಐರನ್ ಬಾಕ್ಸ್ ಎತ್ಕೊಂಡು ನೀವು ಫೋಲ್ಡ್ ಮಾಡ್ಕೊಂಡಿದ ತಕ್ಷಣ ಫಸ್ಟು ನಮಗೆ ಮಧ್ಯದಲ್ಲಿ ಬೇಕು. ಫಸ್ಟ್ ನಮಗೆ ಇವಾಗ ನಾವು ಮಧ್ಯದಲ್ಲಿ ತೊಗೊಳಕ್ಕಾಗಲ್ಲಲ್ವ, ಸ್ಟಾರ್ಟಿಂಗಿಂದಾನೇ ನೆರಿಗೆ ಇಟ್ಕೊಂಡು ಆಮೇಲೆ ಅದು ಸೈಡಲ್ಲಿ ಬಿಟ್ಬಿಟ್ರೆ ಆಗತ್ತೆ ನಮಗೆ. ನಾವು ಸ್ಟಾರ್ಟಿಂಗಿಂದ ನೆರಿಗೆ ಇಕ್ತಾ ಇದ್ದೀವಿ. ನೀವು ನೀವೇನ್ ಮಾಡ್ಬೇಕಂದ್ರೆ ಕರೆಕ್ಟಾಗಿ ಮಧ್ಯಕ್ಕೆ ನೀವು ನೆರಿಗೆ ಇಟ್ಕೊಳ್ಳಿ ಸಾಕು. ನಾವು ಪಿನ್ನು ಒಂದೊಂದೇ ನೀವು ನೋಡ್ಕೊಂಡು ಹಾಕೊಬೋದು, ಇಲ್ಲಾಂದ್ರೆ ನೀವು ಕ್ಲಿಪ್ ಬರುತ್ತೆ ಬಟ್ಟೆ ಕ್ಲಿಪ್, ನಿಮ್ಗೆ ಕಷ್ಟ ಆಗಂಗಿದ್ರೆ, ಇಲ್ಲಾಂದ್ರೆ ಪಿನ್ನು ಬೆಸ್ಟ್ ಅನ್ ಪಿನ್ನು ಬೆಸ್ಟ್ ಕ್ಲೀನಾಗಿ ಕುತ್ಕೊಂಡ್ಬಿಡತ್ತೆ. ನಿಮ್ಗೆ ಒಂದೊಂದು ಒಂದೊಂದೇ ಸ್ಯಾರಿಗೆ ಹಾಕೊಂಡು ಒಂದೊಂದು ಒಂದೊಂದು ನೆರಿಗೆಗೆ ಹಾಕೊಂಡು ಪಿನ್ ಹಾಕೊಳ್ಳಿ. ನಾವು ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಹೆಂಗೆ ಸೀರೆ ವೇರ್ ಮಾಡ್ತೀವಲ್ವ ಅಷ್ಟುದ್ದ ನೀವು ಬಿಡ್ಲೇಬೇಕು. ನಾನಿದು ಟಿಪ್ಸ್ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ, ಒಬ್ಬ ಗೊತ್ತಾಗಲ್ಲ. ಇವಾಗ ನಾವು ತೋರ್ಸಾಗೂನು ಸ್ವಲ್ಪ ಜನಕ್ಕೆ ಗೊತ್ತಾಗಲ್ಲ. ನಾವು ಇವಾಗ ಸ್ಯಾರಿ ಯಾವ ಥರ ಉಡಿಸ್ತೀವೋ ಒಂದಷ್ಟು ಫಸ್ಟಲ್ಲೂ ಬಿಡಬೇಕು, ಲಾಸ್ಟಲ್ಲಿ ನೆರೆ ಇದು ಪಲ್ಲು ಹಾಕೊಂತೀವಲ್ವ ಅಲ್ಲಿ ಒಂದಷ್ಟು ಬಿಡಬೇಕು. ನೀವು ಹೆಂಗ್ ಸ್ಯಾರಿ ಉಟ್ಕೊಂತೀರೋ ಆ ಥರನೇ ಆಗುತ್ತೆ. ನಾವು ಹತ್ ಕಡೆ ಇತ್ ಕಡೆ ಅಷ್ಟು ಬಿಟ್ಬಿಟ್ಟು ಇವಾಗ ಪಿನ್ ಹಾಕೊಂಡಿದೀವಿ. ಪಿನ್ ಹಾಕೊಂಡು ನಾವು ದಾರ ಕಟ್ಕೊಂತಾ ಇದೀವಿ. ಹೊಟ್ಟೆ ಜಾಗದಲ್ಲಿ ಅಂದ್ರೆ ಮಧ್ಯದಲ್ಲಿ ಆ, ಇದು ದಾರ ಕಟ್ಕೊಂತಾ ಇದೀವಿ. ಕ್ಲೀನಾಗಿ ಟೈಟಾಗಿ ಕಟ್ಕೊಳ್ಳಿ, ನೆರಿಗೆ ಮುಂದೆ ನೋಡ್ಕೊಂಡು ಕ್ಲೀನಾಗಿ ಕಟ್ಕೊಳ್ಳಿ. ಆಮೇಲೆ ನಾವು ಕಟ್ಕೊಂಡಾದ್ಮೇಲೆ ಕಾಲ್ ಕಟ್ಕೊಂತಾ ಇದೀವಿ. ನಾವು ಆವಾಗಲೇ ಮೆಷರ್ಮೆಂಟ್ ನೋಡಿದ್ವಿ ಅಲ್ವಾ, ಕ್ಲೀನಾಗಿ ಕಾಲ್ ಕಟ್ಕೊಳ್ಳಿ. ನಾವು ಬಾಡಿಗೆಗೆ ತಗೊಂಡಿದ್ಕೆ ತುಂಬಾ ಹೈಲೈಟ್ ಕೊಡ್ತಾ ಇದ್ರು. ಕಾಲ್ ಬಂದು ತುಂಬಾ ಜನ ಕಾಲ್ ಕೇಳ್ತಾ ಇದ್ರು. ಅದು ಬಾಡಿಗೆಗೆ ತಗೊಂಬಂದ್ ಬಂದಿರೋದು. ಅದು ಇಂಚಸ್ ಬಂದು ನಿಮ್ಗೆ ಫೋರ್ ಟು ಫೈವ್ ಸಿಕ್ಸ್ ಇಂಚಸ್ಸೇ ಬರುತ್ತೆ ದೊಡ್ಡದಾಗೆ. ಅವರು ಕಬ್ಬಿಣದಲ್ಲಿ ಮಾಡಿಸಿರೋದು. ಇದಾದ್ರೆ ನಿಮ್ಗೆ ನಾವು ಅದೇ ಅದೇ ಅದ್ರಲ್ಲೇ ನಾವು video ಮಾಡ್ಬೋದಾಗಿತ್ತು. ತುಂಬಾ ಜನ ಮನೆಯಲ್ಲಿ ಆ ಥರ ಇರಲ್ಲ ಅಂದ್ಬಿಟ್ಟು ನಾವು ಈ ತರ ಎಲ್ಲರ ಮನೆಯಲ್ಲೂ ಇರತ್ತೆ, ಅದಕ್ಕೋಸ್ಕರ ಇದೇ ಇದ್ರಲ್ಲೇ ನಾವು video ಮಾಡಿ ತೋರಿಸ್ತಾ ಇದೀವಿ. ಇವಾಗ ಕಾಲ್ ಕಟ್ಟಾದ್ಮೇಲೆ ನಿಮ್ಗೆ ನಾವು ಸ್ಟಾರ್ಟಿಂಗ್ ಅಲ್ಲಿ ನಾವು ಒಂದಷ್ಟು ಬಟ್ಟೆ ಬಿಟ್ಟಿದ್ವಿ ಅಲ್ವಾ, ಅದು ಬಟ್ಟೆ ತಗೊಂಡು ಕಾಲ್ನ ಕ್ಲೀನಾಗಿ ಕ್ಲೋಸ್ ಮಾಡ್ಕೊಂಡು ಗುಂಡು ಪಿನ್ ಹಾಕೊಂಡು ಬಾರ್ಡ್ರ್ ತಗೊಳ್ಳಿ. ಆಮೇಲೆ ನೀವು ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಆ ಥರ ಮಾಡ್ಕೊಳ್ಳಿ. ಆಮೇಲೆ ನೀವು ಕರೆಕ್ಟಾಗಿ ಕ್ಲೀನಾಗಿ ಕುತ್ಕೊಳತ್ತೆ. ಸುಮ್ಮನೆ ಆ ಥರ ಮಾಡ್ಕೊಂಡು ಕ್ಲೀನಾಗಿ ಬರತ್ತೆ ನಮ್ಗೆ. ನೆರಿಗೆ ತರ ನೀವು ನೆರಿಗೆ ಯಾವ ಥರ ಇಟ್ಕೊಂತೀರ ಆ ಥರ. ಇವಾಗ ಅಲ್ಲಿ ಸ್ಟಾ ರೈಟ್ ಕಾಲೆಲ್ಲ ಐತಿ, ಇವಾಗ ಲೆಫ್ಟ್ ಕಾಲ್ ಹತ್ರ ನಾವು ನೋಡಿ ಇವಾಗ ಕಾಲಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಆ ಕಾಲ್ ತಗೊಂಡು ಒಳಗಡೆಯಿಂದ ಬಟ್ಟೆ ತೆಗಿಬೇಕು ಈಚೆ ಕಡೆ. ಸ್ವಲ್ಪ ನೀವು ಕ್ಲಿಯರ್ ಆಗಿ video ನೋಡ್ಕೊಳ್ಳಿ, ಕ್ಲೀನಾಗಿ ಬರತ್ತೆ. ಆಮೇಲೆ ಅದನ್ನು ಅಷ್ಟೇ ನಾವು ಬಾರ್ಡರ್ ತಗೊಂಡು ಗುಂಡು ಪಿನ್ ಹಾಕೊಂಡು ನಾವು ಪಲ್ಲು ಯಾವ ಥರ ಹಾಕೊಂತೀವೋ ಅದೇ ಥರ ಹಾಕೊಬೇಕು. ನೀವು ಕ್ಲೀನಾಗಿ ಪಲ್ಲು ಬೇಕಾಗಿದ್ರೆ ಐರನ್ ಮಾಡ್ಕೊಬೋದು, ಇಲ್ಲಾಂದ್ರೆ ನೀವು ಕೈಯಲ್ಲೇ ಐರನ್ ಥರನೂ ಮಾಡ್ಕೊಬೋದು. ಫಸ್ಟ್ ಕಾಲ್ಗೆ ಕ್ಲೀನಾಗಿ ಹಾಕೊಳ್ಳಿ. ತುಂಬ ಜನಕ್ಕೆ ಕೈ ಕಾಲು ಇಡೋದು ತುಂಬ ಕಷ್ಟ ಆಗತ್ತೆ, ಟೈಮ್ ಹಿಡಿಯತ್ತೆ. ಇಲ್ಲ ಅಂತ ಇಲ್ಲ, ನಮಗೂ ಟೈಮ್ ಹಿಡಿಯತ್ತೆ. ಅದು ಕ್ಲೀನಾಗಿ ಸೆಟ್ ಮಾಡಿ ಕುಂಡಿಸ್ಬೇಕದು. ಇವಾಗ ಅದಾಯಿತು. ಕಾಲು ನಾವು ಸ ಕ್ಲೀನಾಗಿ ಬಾರ್ಡ್ರ್ ಮಾಡಬೇಕು. ಅಂದರೆ ದೇವರು ಕುತ್ಕೊಂಡು ಕಾಲ್ ಮೇಲೆ, ಅಂದರೆ ನೀವೇ ನೋಡ್ತಿ ನೋಡಿರ್ತೀರ, ಕಾಲ್ ಮೇಲಿಟ್ಟು ಅದನ್ನು ಪಿನ್ ಹಾಕ್ಬೇಕು. ಆಮೇಲೆ ನೀವು ಎಲ್ಲ ಆದಮೇಲೆ ನೀವು ಅದರಲ್ಲೂ ಸರಿ ಮಾಡ್ಬೋದು, ನಿಮ್ಗೆ ಹೆಂಗೆ ಬೇಕಾಗಿದ್ರು ಹಂಗೆ ಮಾಡ್ಬೋದು. ಅದಾದಮೇಲೆ ಇವಾಗ ನಾನು ಪಲ್ಲು ಹಾಕ್ಕೊತೀನಿ. ಈ ಬ್ಯಾಕ್ ಸೈಡಿಂದ ತೊಗೊಂಡು ನಾವು ಹೆಂಗೆ ಸ್ಯಾರಿ ಉಡ್ಕೊತೀವೋ ಆ ಥರ ಬ್ಯಾಕ್ ಸೈಡಿಂದ ತೊಗೊಂಡು ಫಸ್ಟು ಪಲ್ಲು ಮಾ ಅಂದರೆ ಪಲ್ಲುಗೆ ಕ್ಲೀನಾಗಿ ನೆರಿಗೆ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಸೈಡಿಂದ ತೊಗೊಂಡು ಪಲ್ಲು ಹಾಕ್ಕೊಬೋದು. ವರಲಕ್ಷ್ಮಿ ಹಬ್ಬಕ್ಕೆ ನಾನು ಫೇಸ್ ಡೆಕೋರೇಷನ್ ಮಾಡಿದ್ದೀನಿ. ಅಂದರೆ ಕಣ್ಣು ಹೈಲೈಟ್ ಕೊಟ್ಟಿದ್ದೀನಿ. ಮೈನ್ ಬರೋದೇ ಕಣ್ಣು ದೃಷ್ಟಿನೇ ಚೆನ್ನಾಗಿ ಕಾಣಿಸೋದು. ಅದು ಬೇಕಾಗಿದ್ದರೆ ನೀವು ಆ video ನೋಡಬೇಕು ಅಂದರೆ ಶಾರ್ಟ್ video ಎಲ್ಲ ಅಪ್ಲೋಡ್ ಮಾಡಿರ್ತೀನಿ. ಅದು ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ಬೇಕಾಗಿದ್ದರೆ ಚೆಕ್ ಮಾಡಿ ನೀವು ನೋಡ್ಬೋದು. ಸ್ಯಾರಿಯಲ್ಲಿ ನಾವು ಕೆಳಗಡೆ ಪಿನ್ ಹಾಕಿರ್ತೀವಿ. ಆ ಪಿನ್ ತೆಗೆದ್ರೆ ಸ್ವಲ್ಪ ಬ್ಯಾಕ್ ಸೈಡು ಪಲ್ಲು ನಾವು ನೆರಿಗೆ ಇಟ್ಕೊಂಡಿರ್ತೀವಲ್ವ, ಕಮ್ಮಿ ಇರುತ್ತೆ. ನಾವು ಕೆಳಗಡೆ ಪಿನ್ ತೆಗೆದ್ರೆ ಸ್ವಲ್ಪ ಹಿಂದೆ ಜಾಸ್ತಿನೇ ಬರುತ್ತೆ. ಅವಾಗ ನೀವು ಬ್ಯಾಕ್ ಸೈಡಿಂದ ನಾವು ತಗೊಂಡು ಇನ್ನೂ ಒಂದ್ಸಲ ನಾವು ನೆರಿಗೆ ಇಟ್ಕೊಬೇಕು ಪಲ್ಲುಗೆ. ಪಲ್ಲುಗೆ ನೆರಿಗೆ ಇಟ್ಕೊಂಡು ನಿಮ್ಗೆ ಯಾವ ಶೇಪೆಲ್ಲ ಬೇಕೋ ಆ ಥರ ನಾವು ಸ್ವಲ್ಪ ಹಿಂದೆಗಡೆ ಸ್ವಲ್ಪ ಪಿನ್ ಕಾಣ್ದಿರಂಗೆ ಹಾಕ್ತೀವಿ. ಸ್ವಲ್ಪ ರೇಷ್ಮೆ ಸೀರೆ, ಸ್ವಲ್ಪ ಬನಾರಸ್ ಸ್ಯಾರೀಸ್ ಸ್ವಲ್ಪ ಪಿನ್ ಗಟ್ಟಿನೇ ಇರುತ್ತೆ. ನಾನು ತಿರ್ಗಾ ಬ್ಯಾಕ್ ಸೈಡಲ್ಲಿ ತಿರ್ಗಾ ತೊಗೊಂಡು ನಾನು ಪಲ್ಲು ಇಟ್ಕೊತಾ ಇದ್ದೀನಿ. ನಿಮಗೆ ಬ್ಲೌಸಲ್ಲಿ ಸ್ವಲ್ಪ ಆ ಥರ ಕಾಣಿಸುತ್ತೆ. ನಾವು ವೇರ್ ಕ್ಲೀನಾಗಿ ಹಾಕಿದ್ಮೇಲೆ ಅದೆಲ್ಲ ಕ್ಲೀನಾಗಿ ಬ್ಲೌಸು ಎಲ್ಲ ಕ್ಲೀನಾಗಿ ಆಗುತ್ತೆ. ಇಲ್ಲಾಂದರೆ ನಾವು ಆ ಥರ ಬ್ಲೌಸ್ ಹಾಕ್ಲಿಲ್ಲ ಅಂದರೆ ನಿಮಗೆ ಚೆನ್ನಾಗಿ ಕಾಣಿಸಲ್ಲ. ಅಂದರೆ ನಿಮಗೆ ಗೊತ್ತಾಗುತ್ತೆ, ಬಿಂದಿಗೆ ಹಂಗೆ ಕಾಣಿಸ್ತಾ ಇರುತ್ತೆ, ದಾರ ಕಾಣಿಸ್ತಾ ಇರುತ್ತೆ. ಪಲ್ ನಿಮ್ಮ ನೀವು ಬಂದು ಇದಕ್ಕೆ ಬಿಂದಿಗೆಗೆ ಬ್ಲೌಸ್ ಹಾಕ್ಲೇಬೇಕು, ಅವಾಗೆ ಗೆಟಪ್ ಬರೋದು. ನಾನು ಒಂಥರ ಒಂದು ಸ್ವಲ್ಪ ಟಿಪ್ಸ್ ಅಂದ್ಬಿಟ್ಟೆ ಅಂದ್ಕೊಳ್ಳಿ. ನಾನು ಒಬ್ಬೊಬ್ಬರು video ಮಾಡ್ತಾರೆ, ಸ್ವಲ್ಪ ಆದಷ್ಟು ಎಷ್ಟೆಷ್ಟು ಬೇಕೋ ಕ್ಲಿಯರಾಗಿರೋದು ತೋರಿಸ್ತಾರೆ. ನಾವು ಪ್ರತಿಯೊಂದು video ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ತುಂಬ ಜನ ವೀಡಿಯೋಸು ಸ್ಟಾರ್ಟಿಂಗಲ್ಲಿ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ನಾವು ಫುಲ್ video ಮಾಡ್ತಾ ಇದ್ದೀವಿ. ನಿಮಗೆ ಒಂದು ಕಡೆ ಚೆನ್ನಾಗೂ ಕಾಣಿಸ್ಬೋದು, ಒಂದು ಕಡೆ ಚೆನ್ನಾಗಿಲ್ದಿರನ ಕಾಣಿಸ್ಬೋದು. ಯಾಕಂದರೆ ನಾವು ಫಸ್ಟಿಂದ video ಮಾಡಬೇಕು ಅಂದ್ರೂ ಕ್ಲಿಯರಾಗೇ ಬರುತ್ತೆ. ನಾವಿವಾಗ ನೆರಿಗೆ ನೀವು ನೋಡಿರ್ಬೋದು, ನಾನು ಪಿನ್ ಹಾಕ್ಕೊಂಡು ಒಳಗಡೆ ಸ್ವಲ್ಪ ಪಿನ್ ಹಾಕ್ಕೊಂಡಿದ್ದೀನಿ, ಒಂದೇ ಸಮ ಇರ್ಬೇಕು ಅಂದ್ಬಿಟ್ಟು. ಹಿಂದೆಗಡೆ ಬ್ಯಾಕ್ ಸೈಡ್ ಬಂದು ನಾನು ಅಲ್ಲೊಂದು ಪಿನ್ ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲೊಂದು ನೋಡಿ, ಬ ಒಂದು ಪಲ್ಲು ತೆಗೆದು ಪಿನ್ ಹಾಕ್ಕೊಂಡ್ರೆ ಅಷ್ಟೊಂದು ಕ್ಲೀ ಒಳ್ಳೆ ಈಚೆ ಕಡೆಯಿಂದ ಪಿನ್ ಕಾಣಿಸಲ್ಲ. ಕ್ಲೀನಾಗಿ ತೊಗೊಂಡು ನಾವು ಲೇಡೀಸಲ್ಲಿ ಹೆಂಗೆ ಪಿನ್ ಹಾಕ್ಕೊತೀವೋ ಅದೇ ಥರ ಹಾಕ್ಕೊಬೇಕು. ಕ್ಲೀನಾಗಿ ನಾವು ಯಾವ ಥರ ಹಾಕ್ಕೊತೀವೋ ಅದೇ ಥರ ಇರುತ್ತೆ ನೋಡಿ. ನಾವು ಬ್ಯಾಕ್ ಸೈಡ್ ನಿಮಗೆ ಸುಮಾರಾಗಿ ಕಾಣಿಸುತ್ತೆ ಬ್ಯಾಕ್ ಸೈಡಲ್ಲಿ, ಅಂದರೆ ಬ್ಲೌಸ್ದು ಕ್ಲಿಯರಾಗಿ ನಾವು ಉಡ್ಸಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಫುಲ್ video ಅಪ್ಲೋಡ್ ಮಾಡಿದ್ದೀನಿ, ಯಾರು ನಾನು ಸ್ಟಾಪ್ ಮಾಡ್ದಿರ. ತುಂಬ ಜನ ಪ ಎಲ್ಲರೂ ಕೇಳ್ತಾಯಿದ್ರು saree draping saree draping. ನಾವು ವರಲಕ್ಷ್ಮಿ ಹಬ್ಬದ್ದು ನಮಗೆ ಅಷ್ಟೊಂದು ನಂಗೆ video ಮಾಡೋಕ್ಕಾಗಲಿಲ್ಲ ಅಂದರೆ ತುಂಬ ಕೆಲಸ ಇರುತ್ತಲ್ವ, ಸ್ವಲ್ಪ ಕಷ್ಟ ಆಗುತ್ತೆ video ಮಾಡೋದು. ಇವತ್ತು video ಫುಲ್ ನಾವು ತೋರಿಸ್ತಾ ಇದ್ದೀವಿ ನೋಡಿ. ನಾವು ಇದೆಲ್ಲ ಸ್ಕಿಪ್ ಮಾಡ್ಬೋದಾಗಿತ್ತು ನಾವು, ಯಾಕಂದರೆ ತುಂಬ ಜನ ಆ ಥರನೇ ಸ್ಕಿಪ್ ಮಾಡಿರ್ತಾರೆ, ಸ್ಕಿಪ್ ಮಾಡಿಬಿಟ್ಟಿರ್ತಾರೆ. ನಾವು ಆ ಥರ ಸ್ಕಿಪ್ ಮಾಡಿಲ್ಲ ಫುಲ್ಲು ನೋಡಿ. ನಾವು ಎಷ್ಟು ಸಲ ನಾವು ಕಾಲ್ಗೆ ಶೇಪಲ್ಲಿ ಗುಂಡು ಪಿನ್ ಹಾಕೊಂಡು ಇದು ಮೂರನೇ ಸಲ. ಯಾಕಂದರೆ ನಾವು ಲಾಸ್ಟಲ್ಲೇ ಗೆಟಪ್ ಬರೋದು, ಅಂದರೆ ಕ್ಲಿಯರಾಗಿ ಬರೋದು ಲಾಸ್ಟಲ್ಲೇ. ಇವಾಗ ಬ್ಯಾಕ್ ಸೈಡ್ ಪಲ್ಲು ಹಾಕಿದ್ಮೇಲೆ ನಾವು ಇನ್ನು ಬ್ಯಾಕ್ ಸೈಡಲ್ಲಿ ನಮಗೆ ಬಟ್ಟೆ ಇರತ್ತೆ, ಅದು ಕ್ಲೀನಾಗಿ ತೆಗೆದು ಅದನ್ನು ಬಾರ್ಡ್ರ್ ಥರ ಹಾಕಿ ಗುಂಡು ಪಿನ್ ಹಾಕಿದ್ರೆ ಕ್ಲೀನಾಗಿ ಕುತ್ಕೊಳತ್ತೆ. ಇವಾಗ ನೋಡಿ, ಈ ಕಡೆ ಶೇಪಲ್ಲಿ ನಾವು ಪ್ಲೈನ್ ಹಾಕ್ಕೊಂಡಿದ್ವಿ. ಪಿನ್ ತೆಗ್ದಿದ ತಕ್ಷಣ ನಮ್ಗೆ ಇನ್ನೂ ಬಟ್ಟೆ ಸಿಗತ್ತೆ. ಆವಾಗ ತಿರ್ಗಾ ಅದು ಕ್ಲೀನಾಗಿ ಶೇಪಾಗಿ ತೊಗೊಂಡು ಬಾರ್ಡ್ರ್ ತೊಗೊಂಡು ನಾವು ಗುಂಡು ಪಿನ್ ಹಾಕ್ಕೊಂಡ್ರೆ ಕ್ಲೀನಾಗಿ ಶೇಪ್ ಬರುತ್ತೆ. ನೀವು ಅಷ್ಟೇ ಒಂದು ಸಲ ಎರಡು ಸಲ ನೀವೇ ಟ್ರೈನಿಂಗ್ ತೊಗೊಳ್ಳಿ ಮನೆಯಲ್ಲಿ. ಹಬ್ಬಕ್ಕೆ, ಹಬ್ಬದ ಸೀಸನಲ್ಲಿ ಒಂದು ಎರಡು ಮೂರು ಸಲ ಟ್ರೈನಿಂಗ್ ತೊಗೊಳ್ಳಿ. ಅದೇ ಬಿಂದಿಗೆಗೆ ವೇ ಫಸ್ಟು ಬಿಂದಿಗೆ ರೆಡಿ ಮಾಡ್ಕೊಂಬಿಟ್ಟು ಒಂದೊಂದು ಎರಡು ಮೂರು ಸಲ ಡ್ರೇಪ್ ಮಾಡಿ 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 ಮಾಡ್ತಾಯಿದ್ರೆ ನಿಮಗೆ ಲಾಸ್ಟಲ್ಲಿ ಹಬ್ಬದ ದಿವಸ ಕ್ಲೀನಾಗಿ ಉಡ್ಸ್ಕೊಬೋದು, ಇಲ್ಲ ಅಂತ ಇಲ್ಲ. ನಾವು ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ ಕಲ್ತ್ಕೊಂಡ್ರೇ ಅದು ಬರೋದಿಲ್ಲ ಅಂದರೆ ಬರೋದೇ ಇಲ್ಲ. ಇವಾಗ ಸ್ಯಾರಿ ಡ್ರೇಪಿಂಗ್ ಎಲ್ಲ ಆಯಿತು, ಹೊಟ್ಟೆಗೆ ಡಾಬ್ ಹಾಕ್ತಾಯಿದ್ದೀವಿ. ಮೇಯ್ನು ದೇವ್ರಿಗೆ ಒಡವೆ ಇಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ. ಒಡವೆ ಶೇಪ್ ಬರಬೇಕು ಅಂದರೆ ನಮಗೆ ಡಾಬ್ ಹಾಕ್ಲೇಬೇಕು. ಇದೇನು ಚಿಕ್ಕಪೇಟೆಯಲ್ಲಿ ಒಂದು ನೂರೈವತ್ತು ರೂಪಾಯಿಗೆಲ್ಲ ಡಾಬ್ ಸಿಕ್ಕೇ ಸಿಗತ್ತೆ. ನಾವು ಇದು ದೇವ್ರಿಗೆ ಅಂದ್ಬಿಟ್ಟು ಎಲ್ಲ ಎತ್ತಿಕ್ಕಿದ್ದೀವಿ. ಬೇಕಾಗಿದ್ದರೆ ಚಿಕ್ಕಪೇಟೆಯಲ್ಲಿ ಸಿಗತ್ತೆ. ನಾವು ಡಾಬ್ ತೊಗೊಂಡು ಅದನ್ನು ಎಷ್ಟು ಬೇಕಷ್ಟು ಕಟ್ ಮಾಡಿಬಿಟ್ಟಿದ್ದೀವಿ. ಕಟ್ ಮಾಡಿಬಿಟ್ಟು ದಾರದಲ್ಲಿ ಕಟ್ಕೊಬೋದು ಬ್ಯಾಕ್ ಸೈಡಲ್ಲಿ ಕ್ಲೀನಾಗಿ ನೋಡಿ. ನಾವು ಇದು ನಾನು ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನಾವು ಇದು ದೊಡ್ಡದಾಗಿ ಬಂದೈತೆ, ಒಂದು ಒಂದು ಹೆಣ್ಣು ಎಷ್ಟು ದೊಡ್ಡದಾಗಿ ಕೂತ್ಕೊಂಡಿರ್ತೀವೋ ಆ ಸೈಜ್ ಐತೆ. ನೀವು ವಿಡಿಯೋಸಲ್ಲಿ ಯಾವ ಥರ ಕಾಣಿಸ್ತೈತೋ ನನಗೆ ನನಗಂತೂ ಗೊತ್ತಿಲ್ಲ. ಸ್ವಲ್ಪ ಬಟ್ಟೆ ನಾವು ನೆರಿಗೆ ಪಲ್ಲು ಕೆಳಗಡೆ ನೆರಿಗೆ ಐತಲ್ವ, ಆ ಜಾಗದಲ್ಲಿ ಸ್ವಲ್ಪ ಬಟ್ಟೆ ಕೊಟ್ಟಿದ್ದೀವಿ. ನಮ್ಮದು ದೇವ್ರ ಸ್ಯಾರೀಸ್ ಐತೆ. ಅದಿಲ್ಲ ಅಂದರೆ ನೀವು ಪೇಪರೆಲ್ಲ ಪೇಪರನ್ನು ಇಡ್ಬೋದು. ನಿಮ್ಮ ಹತ್ರ ಆ ಥರ ಸ್ಯಾರೀಸ್ ಇಲ್ಲ ಅಂದರೆ ಪೇಪರ್ ಇಟ್ಕೊಳ್ಳಿ, ಕವರನ್ನು ಇಡ್ಬೋದು. ಸ್ವಲ್ಪ ದಪ್ಪ ಕಾಣಿಸತ್ತೆ, ಲುಕ್ ಕಾಣಿಸತ್ತೆ. ನಿಮ್ಗೆ ಎಷ್ಟು ದೊಡ್ಡದಾಗಿ ಕಾಣಿಸತ್ತಲ್ವ ಆ ಥರ ಕಾಣಿಸತ್ತೆ. ಅದೊಂದು ಟಿಪ್ಸ್. ನಾನು ಇದು ಬಂದು ಟಿಪ್ಸ್ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ, ಯಾರು ಹೇಳಲ್ಲ. ಫಸ್ಟು ಸ್ಟಾರ್ಟಿಂಗಲ್ಲಿ ತೋರ್ಸೋ, ಲಾಸ್ಟಲ್ಲಿ ಫುಲ್ ಗೆಟಪ್ ಬರುತ್ತೆ. ತಿರ್ಗಾ ನಾವು ಸ್ಯಾರಿ ಉಡ್ಸೋವಾಗ ಆ ಥರ ಇರೋದೇ ಇಲ್ಲ. ನಾನಿದು ಟಿಪ್ಸ್ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ಯಾರೀಸನ್ನ ಬಟ್ಟೆ ಇಟ್ಟರೆ ನಿಮಗೆ ದೊಡ್ಡದಾಗಿ ಕಾಣಿಸತ್ತೆ. ನಮ್ ಈ ಸ ಈ ಸತಿ ನಾವು ಇವಾಗ ವೈಭವಲಕ್ಷ್ಮಿಗೆ ನಾವು saree draping ಮಾಡಿರೋದು ವರಲಕ್ಷ್ಮಿ ಹಬ್ಬದ ಯಾವ ಥರ ಇತ್ತೋ ಸೇಮ್ ಅದೇ ಥರ ಡ್ರೇಪಿಂಗ್ ಮಾಡಿದ್ದೀವಿ. ನೀವು ಒಂದು ಸಲ ಎರಡು ಸಲ ನೀವು ಡ್ರೇಪಿಂಗ್ ಮಾಡ್ಕೊಳ್ಳಿ. ಇವತ್ತಿನ video ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.